Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 12:45, 1 ಗಂಟೆ ಆಗಿರಬೇಕು ಅನ್ಸುತ್ತೆ. ಸೊ ಈಗ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ನನ್ನ ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವಾಗ ಮಧ್ಯಾಹ್ನದ ಊಟ ಅಡುಗೆ ಮಾಡಬೇಕು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ತಿಂಡಿ ತಿಂದು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ನಿಮ್ಮ ಜೊತೆ ಮಾತಾಡಿಕೊಂಡು ವ್ಲಾಗ್ ಮಾಡೋಣ ಅಂತ ಹೇಳಿ. ವ್ಲಾಗ್ ಶುರು ಮಾಡೋದಕ್ಕಿಂತ ಮುಂಚೆ ಏನಪ್ಪಾ ಅಂದರೆ, ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಒಂದೆರಡು ಕಾಮೆಂಟ್ಸ್ ಬಂದಿತ್ತು. ಅದಕ್ಕೆ ಆನ್ಸರ್ ಮಾಡಿಬಿಟ್ಟು ಆಮೇಲೆ ವ್ಲಾಗ್ ಶುರು ಮಾಡೋಣ ಅಂತ. ಏನಂದರೆ, ಒಂದು ಫಸ್ಟ್ ಕ್ವಶನ್ ಬಂದು, ನೀವು ನೈಟಿಯಲ್ಲೇ ವ್ಲಾಗ್ ಮಾಡಿದ್ದೀರಾ ಮತ್ತೆ ಹಣೆಗೆ ಇಟ್ಕೊಳಲ್ವಾ ನೀವು, ಹಾಗೆ ವ್ಲಾಗ್ ಮಾಡಿದ್ದೀರಲ್ಲ ಅಂತ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇದು ಡೈಲಿ ವ್ಲಾಗು, ಓಕೆನಾ? ನಾವು ಪ್ರತಿ ಸಲನೂ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಮೇಕಪ್ ಮಾಡಿಕೊಂಡು ವ್ಲಾಗ್ ಮಾಡೋದಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಜಾಸ್ತಿ ಮೇಕಪ್ ಮಾಡಕ್ ಹೋಗಲ್ಲ ಅಲ್ವಾ? ಆಲ್ರೆಡಿ ಎಲ್ರಿಗೂ ಗೊತ್ತಿದೆ, ಅದನ್ನ ಪ್ರತಿ ಸಲ ಏನು ಹೇಳೋದು ಬೇಡ. ಮೇಕಪ್ ಮಾಡ್ತೀವಿ ಮಾಡಲ್ಲ ಅನ್ನೋದಕ್ಕಿಂತ ಇದು ಡೈಲಿ ವ್ಲಾಗ್ ಆಗಿರೋದ್ರಿಂದ ರಿಯಾಲಿಟಿ ಇರಬೇಕಾಗತ್ತೆ. ನಾವ್ ಯಾವ್ದು ಒಂದು ರೀಲ್ ಶೂಟ್ ಮಾಡ್ತಾ ಇರೋದು ಇಲ್ಲ ಬೇರೆ ಏನೋ ಶೂಟ್ ಮಾಡ್ತಾ ಇರೋದು ಮಾಡ್ತಾ ಇಲ್ಲ ಅಲ್ವಾ? ಜಸ್ಟ್ ನಾವು ಇವಾಗ ಡೈಲಿ ವ್ಲಾಗ್ ಮಾಡ್ತಿರೋದ್ರಿಂದ ನಾವು ಹೇಗಿರ್ತೀವಿ ಸೊ ಹಾಗೆ ವ್ಲಾಗ್ ಮಾಡೋದು ಬೆಟರು. ಪ್ರತಿ ಸಲ ನಾವು ಏನು ಮೇಕಪ್ ಮಾಡ್ಕೊಂಡು ವಿಡಿಯೋ ಅಥವಾ ವ್ಲಾಗ್ ಮಾಡ್ತೀವಿ ಅಂತ ಹೋದ್ರೆ ಅದು ತುಂಬಾ ಟೈಮ್ ನಡೆಯೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಗಿದ್ದೀನಿ ಹಾಗೆ ವ್ಲಾಗ್ ಮಾಡ್ತೀನಿ. ಇನ್ನ ನೈಟಿ ಏನಕ್ಕೆ ಹಾಕೋತೀನಪ್ಪ ಅಂದ್ರೆ, ನಾನು ಸುಮಾರು ವರ್ಷದಿಂದ ನನ್ನ ಮನೇಲಿದ್ದಾಗ ನೈಟಿನೇ ಹಾಕೊಳ್ಳೋದು. ನನಗದು ಕಂಫರ್ಟಬಲ್. ಬೇರೆಯವ್ರಿಗೆ ಹೇಗೂ ನನಗೆ ಗೊತ್ತಿಲ್ಲ. ಹಂಗಂತ ಯಾವಾಗಲೂ ನೈಟಿನೇ ಹಾಕಿರ್ತೀನಿ ಅಂತನೂ ಅಲ್ಲ. ಸಮ್ಟೈಮ್ಸ್ ನೈಟ್ ವೇರು ಅಥವಾ ಟ್ರ್ಯಾಕ್ ಪ್ಯಾಂಟು, ಟೀ ಶರ್ಟು ಈ ಥರದ್ದು ಹಾಕೊಂಡಿರ್ತೀನಿ. But most of the time ನಾನು ನೈಟಿನೇ ವೇರ್ ಮಾಡುವಂಥದ್ದು, ಕಂಫರ್ಟಬಲ್ ಆಗಿರುತ್ತೆ. ಸೊ ಅದು ನೈಟಿ ನನಗೆ ಎಲ್ಲ ಕೆಲಸ ಮಾಡೋದಕ್ಕೂ ಕಂಫರ್ಟಬಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ನೈಟಿ ವೇರ್ ಮಾಡ್ತೀನಿ. ಇನ್ನು ಸೆಕೆಂಡ್ ಒನ್ನು, ನೀವು ಹಣೆಗೆ ಇಟ್ಕೊಳ್ಳಲ್ಲ ಯಾಕೆ ಅಂತ ಹೇಳಿದ್ರಿ. ಈಗ ಸುಮಾರು ಆಲ್ಮೋಸ್ಟ್ ಒಂದು 15 ಡೇಸಿಂದ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ರ್ಯಾಷಸ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ದಿನ ಇಡದೆ ಹಾಗೆ ಬಿಟ್ರೆ ಮೇ ಬಿ ಅದು ಸರಿ ಹೋಗ್ಬೋದೇನೋ ಅಂತ ಹೇಳ್ಬಿಟ್ಟು ಸ್ಟಿಕ್ಕರ್ ಅಥವಾ ಬೊಟ್ಟು ಇಟ್ಕೊಂಡಾಗ ಇಲ್ಲಿ ಸಣ್ಣ ಸಣ್ಣದ ಗುಳ್ಳೆಗಳಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ದಿನ ಬೇಡ ಅಂತ ನಾನೇ ಅವಾಯ್ಡ್ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲ. ಇನ್ನು ಯಾರೋ ಒಬ್ರು ಜ್ಯೋತಿ ಡಿಸೋಜಾ ಅಂತ ಫಸ್ಟ್ ಟೈಮ್ ಮೇ ಬಿ ಅವರು ನನ್ನ ಚಾನಲ್ಗೆ ಕಾಮೆಂಟ್ ಮಾಡಿರೋದು, ಇಲ್ಲ ನನ್ನ ಚಾನಲ್ ವಿಡಿಯೋನ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು ಅಂತ ಕಾಣಿಸುತ್ತೆ. ನೀವೊಂದು ಕ್ವಶನ್ನ ಕೇಳಿದ್ರಿ, ಮಗಳನ್ನ ಅಲ್ಲಿ ಅಮ್ಮನ ಮನೇಲಿ ಬಿಟ್ಟು ನೀವು ಇಲ್ಲಿ ಜಾಲಿ ಮಾಡ್ತಾ ಇದ್ದೀರಾ, ನೀವು ಎಂತ ಮಾರ್ರೆ ಅಂತ ಕೇಳಿದ್ರಿ. ಸೊ ಮೇ ಬಿ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತ ಕಾಣಿಸುತ್ತೆ. ದಯವಿಟ್ಟು ನಾನು ಫಸ್ಟ್ ವಿಡಿಯೋಯಿಂದನೂ ಹಾಕೊಂಬಂದಿದ್ದೀನಲ್ವ, ಅಷ್ಟು ವಿಡಿಯೋನ ನೋಡಿ ಕಾಮೆಂಟ್ ಮಾಡಿ. ಯಾಕೆ ಅಂದರೆ ಒಬ್ರ ಬಗ್ಗೆ ಗೊತ್ತಿಲ್ಲದೆ ಹಿಂದೆ ಮುಂದೆ ನೋಡದೆ ಕಾಮೆಂಟ್ ಮಾಡಿ ಒಬ್ರ ಮನಸ್ಸಿಗೆ ನೋವು ಮಾಡೋವಂಥದ್ದು ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ವಾ? ಸೊ ನಿಮಗೆ ನನ್ನ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಅಂದರೆ ದಯವಿಟ್ಟು ನಾನು ಫಸ್ಟಿಂದ ಹಾಕೊಂಬಂದಿರೋ ವೀಡಿಯೋಸ್ನ ನೋಡಿ, ನಿಮಗೆ ಅರ್ಥ ಆಗುತ್ತೆ ನಾನೇನು, ನನ್ನ ಲೈಫ್ ಸ್ಟೈಲ್ ಏನು ಅನ್ನೋದು. ಸೊ ದಯವಿಟ್ಟು ನಂದೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಯಾರ ಬಗ್ಗೆನು, ನನ್ನ ಬಗ್ಗೆ ಅಂತಲ್ಲ, ಯಾರ ಬಗ್ಗೆನೂ ಮನಸ್ಸಿಗೆ ನೋವಾಗೋ ಥರ ಕಾಮೆಂಟ್ ಮಾಡಬೇಡಿ. ನೀವು ಒಂದೆಣ್ಣು, ಮೇ ಬಿ ನನ್ನ ಸಿಚುವೇಶನ್ ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗಲ್ಲ ನಾನು, ಓಕೆನಾ? ಸೊ ಎಸ್, ಇಲ್ಲಿ ಅವಾಗವಾಗ ವೆಹಿಕಲ್ ಸೌಂಡ್ ಬರ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ವ್ಲಾಗ್ನ ಶುರು ಮಾಡೋಣ. ಇವಾಗ ನಾನು ಮಧ್ಯಾಹ್ನದ ಊಟಕ್ಕೆ ಅನ್ನ ಮತ್ತು ರಸಮ್ನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಇಬ್ಬರಿಗೋಸ್ಕರ ಅಷ್ಟೇ ರಸಮ್ನ ಮಾಡ್ತಿರೋದು ಮತ್ತು ಒಂದೇ ಟೈಮ್ಗೆ ಮಾಡ್ತಾ ಇರೋದು. ಮೊದಲಿಗೆ ಒಂದು ಕುಕ್ಕರ್ಗೆ 10-15 ನಿಮಿಷ ನೆನೆಸಿ ತೊಳೆದಿಟ್ಕೊಂಡಿರುವಂಥ ಬೇಳೆನ ಹಾಕೋಬೇಕು. ಅದಕ್ಕೆ 3 ಕಪ್ಪು ನೀರನ್ನು ಹಾಕೋಬೇಕು. ಇದ್ರ ಜೊತೆಗೆ ಒಂದು ಚಿಟಿಕೆ ಅರಿಶಿಣ ಮತ್ತು 1 ಸ್ಪೂನ್ ಎಣ್ಣೆಯನ್ನು ಹಾಕೋಬೇಕು. ಹಾಕ್ಕೊಂಡು ಮೂರ್ನಾಲ್ಕು ಕೂಗನ್ನ ಕೂಗಿಸ್ಕೋಬೇಕು. ಎಣ್ಣೆ ಏನಕ್ಕಪ್ಪ ಹಾಕಿದ್ದು ಅಂದರೆ ಬೇಳೆ ಬೇಗ ಬೇಯುತ್ತೆ ಮೆತ್ತಗೆ ಅಂತ ಹೇಳ್ಬಿಟ್ಟು. ಬೇಳೆ ಬೇಯೋಷ್ಟರಲ್ಲಿ ನಾವು ಇನ್ನೊಂದು ಬಾಣಲಿಯಲ್ಲಿ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, 1/4 ಸ್ಪೂನು ಮೆಂತ್ಯನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಮೆಂತ್ಯ ಆಪ್ಷನ್ನು ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನೂ ಬೇಕಾಗಿಲ್ಲ. ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಮೆಣಸನ್ನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ನಾನಿಲ್ಲಿ ಖಾರ ಕಮ್ಮಿನೇ ಮಾಡ್ತಾಯಿದ್ದೀನಿ. ಮತ್ತು ನಾನಿಲ್ಲಿ ರಸಮ್ಗೆ ಒಂದು ಸ್ವಲ್ಪ ಕೊತ್ತಂಬರಿ, 3 ಹುಳಿ ಟೊಮೊಟೊ, 2 ಹಸಿಮೆಣಸಿನ್ಕಾಯಿ, 3ರಿಂದ 4 ನಾಟಿ ಬೆಳ್ಳುಳ್ಳಿ ಗೆಡ್ಡೆಯನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ಆದಮೇಲೆ ಈಗ ತಣ್ಣಗಾಗಿರುವಂಥ ಜೀರಿಗೆ, ಮೆಣಸು, ಮೆಂತ್ಯವನ್ನು ಕುಟ್ಕೋಬೇಕು ಒಂದು ಕುಟಾಣಿಯಲ್ಲಿ. ಮಿಕ್ಸಿಯಲ್ಲೇ ಹಾಕಿ ಫೈನ್ ಪೌಡ್ರು ಮಾಡ್ಕೋಬಾರ್ದು, ಅದು ಕುಟ್ಟಿ ಹಾಕಿದ್ರೇ ಚೆನ್ನಾಗಿ ಬರೋದು ರಸಮ್ ಟೇಸ್ಟು. ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ ನಾನು ಇದ್ರ ಜೊತೆಗೆ ಜಜ್ಕೊಂಡಿದ್ದೀನಿ. ಕರಿಬೇವು, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ನೋಡ್ತಾ ಇದ್ದೀರಲ್ವ, ಫುಲ್ ಎಲ್ಲದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಕರಿಬೇವನ್ನು ನಾನು ತುಂಬ ಸಣ್ಣ ಕಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಕರಿಬೇವನ್ನ ಕೆಲವರು ಎತ್ತಿಟ್ಬಿಡ್ತಾರೆ, ಎತ್ತಿಡಬಾರ್ದು. ಅನ್ನದ ಜೊತೆ ಅದನ್ನು ಸಹ ರಸಮ್ ಜೊತೆ ತಿನ್ನಬೇಕು ಅಂತ ಹೇಳಿ ನಾನು ಪ್ರತಿ ಸಲನೂ ನಾನು ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ. ಇವಾಗ ಕುಕ್ಕರು 3ರಿಂದ 4 ವಿಷಲ್ ಬಂದಿದೆ, ನೋಡ್ತಾ ಇದ್ದೀರಲ್ವ. ನಾನು ಇಷ್ಟೇ ಅದನ್ನು ನಾನು ಬೇಳೆ ಮಸ್ಕೊಳ್ಳೋದು. ಏನಕ್ಕೆ ಅಂದರೆ ತುಂಬ ಅದನ್ನು ಫೈನ್ ಪೇಸ್ಟ್ ಥರ, ಅಂದರೆ ಮೊಸರು ಥರ ಎಲ್ಲ ಮಾಡಿ ಹಾಕ್ಲಿಕ್ಕೆ ಹೋಗಲ್ಲ. ನನಗೆ ಆ ಥರ ಎಲ್ಲ ಏನು ಇಷ್ಟ ಆಗೋದಿಲ್ಲ. ನನಗೆ ಹಿಂಗೆ ಇರಬೇಕು, ಬೇಳೆ ಬಾಯಿಗೆ ಸಿಗೋ ಥರ ಇರಬೇಕು.
ಬೇಳೆ ಮಸ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ಕೋಬೇಕು. ಸಾಸಿವೆ ಕರಿಬೇವು ಸಿಡಿದ ಮೇಲೆ ಅದಕ್ಕೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕಾಗುತ್ತೆ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು, ನಂತರ ಅದಕ್ಕೆ ನಾವು ತೊಗೊಂಡಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿನೂ ಹಾಕಿ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಹಚ್ಚಿಟ್ಕೊಂಡಿರುವಂಥ ಟೊಮೊಟೊ ಹಾಕ್ಕೊಂಡ್ಮೇಲೆ ನೀವು ಮಿನಿಮಮ್ 3ರಿಂದ 4 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಏನಕ್ಕಪ್ಪ ಅಂದರೆ ಟೊಮೊಟೊ ಬೆಂದಷ್ಟು ರಸಮ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಫುಲ್ಲು ಸಾಫ್ಟ್ ಆಗಬೇಕು, ಆ ರೀತಿ ಬೇಯಿಸ್ಕೋಬೇಕು ಅಲ್ಲಿವರೆಗೂ. ಆವಾಗಲೇ ರಸಮ್ ಚೆನ್ನಾಗಿ ಬರುವಂಥದ್ದು. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಟೊಮೊಟೊ ಫುಲ್ ಬೆಂದಿದೆ. ಈಗ ಅದಕ್ಕೆ ನಾವು ಒಂಚೂರು ಅರಿಶಿಣ ಮತ್ತು ನಾವು ಕುಟ್ಟಿಟ್ಕೊಂಡಿರುವಂಥ ಜೀರಿಗೆ ಮೆಣಸಿನ ಪೌಡ್ರನ್ನು ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಮೆಣಸಿನ ಪುಡಿ ಹಾಕ್ಕೊಂಡು ಅದನ್ನು ಮತ್ತೆ ಫ್ರೈ ಮಾಡಿಕೊಂಡು ಇವಾಗ ಎಲ್ಲ ಬೆಂದಾದಮೇಲೆ ಲಾಸ್ಟಿಗೆ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಬೇಳೆ ಹಾಕ್ಕೋತಾ ಇದ್ದೀನಿ. ಬೇಳೆ ಹಾಕ್ಕೊಂಡಾದಮೇಲೆ ನಮಗೆ ರಸಮ್ ಎಷ್ಟು ತೆಳ್ಳಗೆ ಬೇಕಾಗುತ್ತೆ ಅಷ್ಟು ತೆಳ್ಳಗೆ ನಾವು ನೀರನ್ನು ಹಾಕೋಬೇಕು. ಕೆಲವೊಬ್ಬರಿಗೆ ತುಂಬ ನೀರು ಥರ ಇರೋದನ್ನು ಇಷ್ಟಪಡ್ತಾರೆ. ನನಗೆ ಅಷ್ಟೊಂದು ಏನು ನೀರು ಥರ ಇಷ್ಟ ಆಗೋದಿಲ್ಲ, ಒಂದು ಮೀಡಿಯಮ್ ಆಗಿರಬೇಕು ರಸಮ್ಮು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅಷ್ಟೇ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನೀರನ್ನು ಹಾಕ್ಕೊಂಡಾದಮೇಲೆ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಕೆಲವರು ರಸಮ್ಗೆ ಹುಣಸೆ ಹುಳಿನೂ ಬಳಸ್ತಾರೆ ಮತ್ತು ಬೆಲ್ಲನೂ ಬಳಸ್ತಾರೆ. ನನಗೆ ಹುಣಸೆ ಹುಳಿ ಯಾವಾಗ ಹಾಕ್ತೀನಪ್ಪ ಅಂದರೆ, ಸಪೋಸ್ ಏನಾದರೂ ಟೊಮೊಟೊ ಇಲ್ಲ ಅಂದರೆ ಆವಾಗ ಮಾತ್ರ ಹುಣಸೆ ಹುಳಿನ ಬಳಸ್ತೀನಿ. ಬೆಲ್ಲನೂ ಅಷ್ಟೇ, ನಾನು ಬೆಲ್ಲ ಹಾಕೋದಕ್ಕೆ ಹೋಗಲ್ಲ. ರಸಮ್ ಖಾರ ಖಾರವಾಗಿದ್ದರೆ ಅಷ್ಟೇ ಚೆನ್ನಾಗಿರುತ್ತೆ ನನಗೆ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು 3ರಿಂದ 4 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುದಿಸಿದ್ರೆ ರಸಮ್ ರೆಡಿ ಆಗುತ್ತೆ. ಈ ಥರ ಬಿಸಿ ಅನ್ನಕ್ಕೆ ರಸಮ್ ಹಾಕೊಂಡು ತಿಂದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ಇವಾಗ ಊಟ ಮಾಡಿ ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಅಮೆಝಾನಿಂದ ಒಂದು ಬ್ಲೂಟೂತ್ನ ಬುಕ್ ಮಾಡಿದ್ದೆ, ಅದು ಇವತ್ತು ಬಂದಿದ್ದೆ. ಮೇ ಬಿ ನಿಮಗೂ ಯಾರಿಗಾದ್ರೂ ಯೂಸ್ ಆಗುತ್ತೆ ಏನೋ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು 2 ಇಯರ್ಸ್ ಬ್ಯಾಕ್ ತರಿಸಿದ್ದೆ. ಅಂದರೆ ಎರಡು ಸೇಮ್ ಬೋಲ್ಟ್ ಬರುತ್ತೆ ಅಲ್ವಾ, ಅದ್ರದ್ದೇನೆ. ಇದನ್ನು ತರಿಸಿದ್ದು 2022ನಲ್ಲಿ. ಬಟ್ ಏನಪ್ಪ ಅಂದರೆ ಇದು ಯಾಕೋ ಗೊತ್ತಿಲ್ಲ, ಈಗ last week charge full close ಆಗಿತ್ತು. ಆವಾಗ ಚಾರ್ಜ್ಗೆ ಹಾಕಿದೆ ನಾನು, ಮತ್ತೆ ಅದು ಆನ್ ಆಗಲೇ ಇಲ್ಲ. ಮೇ ಬಿ ಹೋಗಿದೆ ಅಂತ ಕಾಣಿಸುತ್ತೆ. ಸೊ ಅದಕ್ಕೆ ನಾನು ಬೇರೆ ಹೊಸದ ಬುಕ್ ಮಾಡಿದೆ. ಇವಾಗ ಬಂದಿದೆ, ಅದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ.
ಲಾಸ್ಟ್ ಟೈಮ್ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ, ಈ ಸಲ ಅಮೆಝಾನಿಂದ ತರಿಸಿದ್ದೀನಿ. ಅಮೆಜಾನ್ನಲ್ಲಿ ಫಸ್ಟ್ ಟೈಮ್ ನಾನು ತರಿಸಿರೋದು. ಕಾಣಿಸ್ತಾ ಇದೆಲ್ಲ? ಸೊ ಇದೇನೆ ಬೋಲ್ಟ್. ನನಗದೇನೂ ಗೊತ್ತಿಲ್ಲ, ಇದೊಂದು ಬಿಟ್ಟು ಬೇರೆ ಯಾವುದನ್ನು ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ. Because ಬೇರೆ ಯಾವುದು ನನಗೆ ಅಷ್ಟೊಂದು ಕಂಫರ್ಟಬಲ್ ಅನ್ಸೋದಿಲ್ಲ. ಸೊ ಲಾಸ್ಟ್ ಟೈಮ್ಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಚೆಕ್ ಮಾಡೋಣ ಏನು ಡಿಫ್ರೆನ್ಸು ಅಂತ ನಾನು ಹೇಳ್ತೀನಿ ನಿಮಗೆ. ಸೊ ಈ ಥರ ಇದೆ, ಕಾಣಿಸ್ತಿದ್ಯಾ? ನಾನು ಇದರಲ್ಲಿ 4 ಕಲರ್ ನಿಮಗೆ ಸಿಗುತ್ತೆ. ನಾನು ಬ್ಲ್ಯಾಕ್ ಬುಕ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಹೋಗ್ತಾ ಹೋಗ್ತಾ ಬೇರೆ ಕಲರ್ಸ್ ಎಲ್ಲ ತಗೊಂಡ್ರೆ ಒಂಥರ ಶೇಡ್ ಆಗೋದು ಆ ಥರ ಎಲ್ಲ ಆಗುತ್ತೆ. ಲಾಸ್ಟ್ ಟೈಮ್ ರೆಡ್ ತೊಗೊಂಡಿದ್ದೆ, ರೆಡ್ ವಿತ್ ಬ್ಲ್ಯಾಕು. ಅದಕ್ಕೆ ಈ ಸಲ ಜಸ್ಟ್ ಬ್ಲ್ಯಾಕ್ ಅಷ್ಟೇ ಬುಕ್ ಮಾಡಿದ್ದೀನಿ. ನಾಲ್ಕು ಶೇಡಲ್ಲಿ ನಿಮಗೆ ಸಿಗುತ್ತೆ ಕಲರಲ್ಲಿ. ಬಟ್ ರೆಡ್ಡು 1000 ಏನೋ ಇರಬೇಕು ಅನ್ಸುತ್ತೆ, ಸ್ವಲ್ಪ ಜಾಸ್ತಿನೇ ಇದೆ ರೆಡ್ಡು. ಸೊ ಅದಕ್ಕೆ ನಾನು ಬ್ಲ್ಯಾಕ್ ಬುಕ್ ಮಾಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು 850 ಏನೋ 900 ರೂಪಾಯಿನೋ ಇರಬೇಕು ಅನ್ಸುತ್ತೆ. ಚೆನ್ನಾಗಿದೆ ಅಲ್ಲ? ಈ ಥರ ಇದೆ. ಸೊ ಈಗ ನೀವು ನೋಡ್ತಿರೋ ಬ್ಲೂಟೂತ್ಗೂ ಲಾಸ್ಟ್ ಟೈಮ್ ನಾನು ತಗೊಂಡಿರೋ ಬ್ಲೂಟೂತ್ಗೂ ಏನಪ್ಪ ಡಿಫ್ರೆನ್ಸ್ ಅಂದರೆ, ಲಾಸ್ಟ್ ಟೈಮ್ ತಗೊಂಡಿದ್ದೆ ಅಲ್ವಾ, ಸೊ ಅದು ನಮಗೆ ವಯರ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಈ ಥರ ಅಡ್ಜಸ್ಟ್ ಮಾಡ್ಕೋಬೋದಿತ್ತು. ಅಂದರೆ ಹೀಗೆ ಈ ಥರ ಇಷ್ಟು ಲೆಂತ್ ಬೇಡ ಅಂದರೆ ಈ ಥರ ಕ್ಲೋಸ್ನು ಮಾಡ್ಕೋಬೋದಿತ್ತು. ಆ ಥರ ಇತ್ತು ಇದು ಲಾಸ್ಟ್ ಟೈಮ್ ತಗೊಂಡಿದ್ದು. ಬಟ್ ಈ ಸಲ ತಗೊಂಡಿರೋದು ಬ್ಲೂಟೂತ್ ವಯರ್ ಇಷ್ಟು ಲೆಂತ್ ಹಾಗೆ ಇರುತ್ತೆ. ಇದು ಸೆಟ್ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ, ಜಸ್ಟ್ ಎಷ್ಟಿದೆ ಹಂಗೆ ಬಿಡಬೇಕಾಗತ್ತೆ. ಸೊ ತುಂಬಾನೇ ಲೆಂತ್ ಇದೆ. ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ ತುಂಬಾನೇ ಉದ್ದ ಇದೆ ಅನ್ನಿಸ್ತಿದೆ. ನೋಡೋಣ. ಮತ್ತೆ ಇದು ಅಷ್ಟೇ, ಬಡ್ಸೂ ಡಿಫ್ರೆನ್ಸ್ ಇದೆ ಲಾಸ್ಟ್ ಟೈಮ್ಗೂ ಈ ಸಲಕ್ಕೂ. ಈ ಸಲ ಬಂದಿರೋದು ಈ ಥರ ಕಾಣಿಸುತ್ತೆ ನೋಡಿ, ಈ ಥರ ಇದೆ ಅಲ್ಲ, ಈ ಥರ ಈ ಸಲ ಫಸ್ಟ್ ಬಂದಿರೋದು. ಹೊಸದಾಗಿ ಬಂದಿದ್ದು ಈ ಥರ ಇತ್ತು. ಮತ್ತೆ ಇದಕ್ಕೆ ಒಂದು ಕೇಬಲ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಕೇಬಲ್ಲು ಪ್ಲಸ್ ಬಡ್ಸ್ ಕೊಟ್ಟಿದ್ದಾರೆ, 4 ಎಕ್ಸ್ಟ್ರಾ ಬಡ್ಸ್. ಇದ್ರದಂತೂ ಹಳೇದು ನನಗೆ ಸುಮಾರು ಸಲ ಉದ್ರಿ ಉದ್ರಿ ಹೋಗ್ತಾ ಇತ್ತು. ನಾನು ಹೊಸದಾಗಿ ಒಂದು 4-5 ಸಲ ತಗೊಂಡು ಹಾಕೊಂಡಿದ್ದೀನಿ. ನನ್ನ ಹತ್ರ ಇನ್ನೊಂದು ಬರುತ್ತಲ್ಲ ಬ್ಲೂಟೂತ್, ಅದು ಇದೆ, ಅದು ಸೇಮ್ ಬೋಲ್ಟ್ದೇನೆ, ಬಟ್ ಅದು 3,500 ಏನೋ ಕೊಟ್ಟು ತಗೊಂಡಿದ್ದು ನಾನು ಅದನ್ನ. ಅದು ನನ್ನ ಕಿವಿಗೆ ಇಟ್ಕೊಂಡ್ರೆ ಅದು ಏನ್ ಕತೆನೂ ಗೊತ್ತಿಲ್ಲ, ಅದು ಕರೆಕ್ಟಾಗಿ ಫಿಟ್ಟಾಗಿ ಕುತ್ಕೊಳ್ಳಲ್ಲ, ಉದ್ರದೇ ಹೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಅದನ್ನ ಯೂಸ್ ಮಾಡೋಕ್ಕೆ ಹೋಗಲ್ಲ. ಸುಮಾರು ಸಲ ಬಿದ್ದಿದೆ, ಬಿದ್ದು ಓಪನ್ ಆಗಿದ್ದು ಇದೆ. ಇದು ಬರುತ್ತಲ್ಲ ಎಂತ ವಿತೌಟ್ ವೈಯರ್ ಬ್ಲೂಟೂತ್ ಬರುತ್ತೆ ಅಲ್ವಾ, ಸೊ ಅದು ಏರ್ಪಾಡ್. ಸೊ ಅದನ್ನ ಎತ್ತಿಟ್ಬಿಟ್ಟಿದ್ದೀನಿ, ಯೂಸ್ ಮಾಡೋಕ್ಕೆ ಹೋಗಿಲ್ಲ. ಸುಮ್ಮನೆ 3,500 ರೂಪಾಯಿ ವೇಸ್ಟ್ ಆಯಿತು ಅನ್ನಿಸ್ತು.
ಇದನ್ನ ಯೂಸ್ ಮಾಡ್ತಿದ್ದೆ. ಇದು ಹೋಯ್ತು, ಗಾನ್. 2 ವರ್ಷ ಬಂದಿದೆ, ಪರವಾಗಿಲ್ಲ. ಮೇ ಬಿ ನಾನು ಅವಾಗ ತಗೊಂಡಾಗ 700, 800 ಸಮಥಿಂಗ್ ಇರಬೇಕು ಅನ್ಸುತ್ತೆ ಇದನ್ನು. ಸೊ ಈ ಸಲನು 800 ಆಗಿದೆ. ಚೆನ್ನಾಗಿದೆ. ಇಷ್ಟೇ. ಇದು ಈ ಸಲ ಏನಪ್ಪಾ ಅಂದ್ರೆ, ಇದನ್ನೆಲ್ಲ ನಾವು ಆಲ್ಮೋಸ್ಟ್ 1 hour, 1.5 hour charge ಮಾಡಬೇಕಿತ್ತು. ಸ್ಟಾರ್ಟಿಂಗ್ ನಾನು 1.5 hour, 2 ಅವರ್ಸ್ವರೆಗೂ ಚಾರ್ಜ್ ಮಾಡಿದ್ದೀನಿ. ಇದೇನು ಜಸ್ಟ್ 5 ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ, ಎಸ್, ಇಲ್ಲಿ ಕೊಟ್ಟಿದ್ದಾರೆ, 5 ನಿಮಿಷ ನಾವು ಚಾರ್ಜ್ ಮಾಡಿದ್ರೆ 32 ಅವರ್ಸ್ ಯೂಸ್ ಮಾಡ್ಬೋದಂತೆ. ಅಂದ್ರೆ 5 ನಿಮಿಷ ನಾವು ಚಾರ್ಜ್ ಮಾಡಿದ್ರೆ 32 ಗಂಟೆ ಇದನ್ನ ನಾವು ಯೂಸ್ ಮಾಡ್ಬೋದು ಈ ಒಂದು ಬ್ಲೂಟೂತ್ನ. ಇದೆಲ್ಲದಕ್ಕಿಂತ ಜಾಸ್ತಿ ಏನಪ್ಪಾ ಅಂದ್ರೆ ಇದು ಮೇಡ್ ಇನ್ ಇಂಡಿಯಾ. ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಮೇಡ್ ಇನ್ ಇಂಡಿಯಾ ಇದು. ಸೊ ಅದಕ್ಕೋಸ್ಕರ ತಗೊಂಡಿದ್ದೀನಿ. India's fastest growing wearable brand ಅಂತ, ವೇರಬಲ್ ಬ್ರ್ಯಾಂಡ್. ಸೊ 5 ಮಿನಿಟ್ಸ್ ನೀವು ಚಾರ್ಜ್ ಮಾಡಿದ್ರೆ 32 ಗಂಟೆಗಳ ಕಾಲ ನೀವೊಂದು ಈ ಬ್ಲೂಟೂತ್ನ ಯೂಸ್ ಮಾಡ್ಬೋದು. ಗಾಡಿ ಓಡಿಸೋವಾಗ ಕೆಲವರು ಎಷ್ಟೋ ಜನ ನಾನು ನೋಡಿದ್ದೀನಿ, ಜಸ್ಟ್ ಹಿಂಗೆ ಕಿವಿ ಹತ್ರ ಇಟ್ಕೊಂಡು ಫೋನ್ನ ಯೂಸ್ ಮಾಡ್ತಿರ್ತಾರೆ, ಮತ್ತೆ ಹಾಗೆ ಗಾಡಿ ಓಡಿಸ್ತಾ ಇರ್ತಾರೆ. ಅದು ತುಂಬಾ ಮೋಸ್ಟ್ ಮೋಸ್ಟ್ ಡೇಂಜರ್. ಸೊ ದಯವಿಟ್ಟು ಯಾರು ಹಂಗೆ ಮಾಡಕ್ ಹೋಗ್ಬೇಡಿ. ಅವಶ್ಯಕತೆ ಇದ್ರೆ ಈ ತರ ಬ್ಲೂಟೂತ್ಗಳು ತಗೊಂಡು ವೇರ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಇದ್ರದ್ದು ಲಿಂಕ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ಓಕೆನಾ? ಚೆನ್ನಾಗಿದೆ, ನೋಡೋಣ. ಇವಾಗ ಚಾರ್ಜ್ಗೆ ಹಾಕ್ತೀನಿ, ಚಾರ್ಜ್ಗೆ ಹಾಕಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದು ರಿವ್ಯೂನ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫುಲ್ಲು ಮೋಡ ಆಗಿದೆ ನೋಡಿ, ಫುಲ್ ಮಳೆ ಬರೋ ಥರ ಆಗ್ಬಿಟ್ಟಿದೆ ಇವಾಗ. ಸೊ ಎಸ್, ವಿಡಿಯೋ ನೋಡಿದ್ದಕ್ಕೆ thank you so much. Subscribe ಮಾಡೋದನ್ನ ಮರಿಬೇಡಿ, ಓಕೆನಾ?